ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಇಲ್ಲಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಕೆಸುವಿನ ಸೊಪ್ಪಿನ ಕರ್ಕಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಏನೇನೆಲ್ಲ ಬೇಕು ಅಂತ ನೋಡ್ಕೊಂಬರೋಣ ಮೊದಲಿಗೆ. ಆದರೆ ಇದಕ್ಕೆ ಇಂಗ್ರೀಡಿಯೆಂಟ್ಸು ತುಂಬ ಅಂದರೆ ತುಂಬ ಕಡಿಮೆ ಸಾಕು. ಇದು ಮತ್ತು ಈ ಮಳೆಗಾಲದಲ್ಲಿ ತುಂಬ ಟೇಸ್ಟಿ ಆಗುತ್ತೆ, ಚೆನ್ನಾಗಾಗುತ್ತೆ, ಖಾರ ಖಾರವಾಗಿ ಮಾಡಿ ತಿನ್ನಲಿಕ್ಕೆ, ಅನ್ನದ ಜೊತೆ ಸವಿಲಿಕ್ಕೆ. ಈಗ ನೋಡೋಣ. ನಾನಿಲ್ಲಿ ಕೆಸುವಿನ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು, ಹುಳಿ ಪುಡಿ, ಅಂದರೆ ಮಾರ್ಕೆಟಲ್ಲಿ ಸಿಗುತ್ತೆ ಹುಳಿ ಪುಡಿ ಅಂತ, ಅದನ್ನು ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊಳ್ತೀನಿ. ನೀವು ಹುಣಸೆ ಹಣ್ಣು ನೀರು ಕೂಡ ಹಾಕ್ಕೊಳ್ಬೋದು. ಹುಳಿ ಪುಡಿ ಇಲ್ಲ ಅಂದರೆ ಹುಣಸೆ ಹಣ್ಣು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಬೋದು, ಇಲ್ಲಾಂದರೆ ಹುಣಸೆ ಹಣ್ಣು ಹಾಗೆ ಹಾಕಿ ಬೇಯಿಸ್ಕೊಳ್ಬೋದು. ನಾನೀಗ ಇದನ್ನು ಕುಕ್ಕರಿಗೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಒಂದು ಐದರಿಂದ ಆರು ವಿಸಿಲ್ಲು ಹೊಡೆಸ್ಕೊಳ್ಬೇಕು. ಅದು ತುಂಬ ಚೆನ್ನಾಗಿ ಕರಗತ್ತೆ. ನೋಡಿ, ಈಗ ಈ ಥರ ಬೆಂದಿದೆ. ಬೆಂದ ಆದಮೇಲೆ ಇದರ ನೀರನ್ನು ಫುಲ್ ಎರ್ಸ್ಕೊಳ್ಬೇಕು. ಈ ಥರ ನೀರು ಫುಲ್ಲು ಸೋಸ್ಕೊಳ್ಬೇಕು. ಬಾಯಿ ಒಂಚೂರು ಕಡಿಯಲ್ಲ. ಕೆಲವರು ಡೈರೆಕ್ಟ್ ಮಾಡ್ತಾರೆ ಒಗ್ಗರಣೆಗೆ ಹಾಕಿ, ಹಾಗೂ ಡೈರೆಕ್ಟ್ ಕೂಡ ಮಾಡ್ಬೋದು. ನಾನಿಲ್ಲಿ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬೇಯುತ್ತೆ ಅಂತ. ಈ ಥರ ನೀರು ಸೋಸ್ಕೊಳ್ಬೇಕು, ಆಗ ತುಂಬ ಚೆನ್ನಾಗಾಗುತ್ತೆ. ಈಗ ಒಂದು ಬಂಡಿ ತಗೊಳ್ಳಿ, ಅದಕ್ಕೆ ಆಯಿಲ್ ಹಾಕ್ಕೊಳ್ಳಿ. ಇದಕ್ಕೆ ಸೂಜಿಮೆಣಸು ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಹಾಕ್ಕೊಂಡು ಹುರ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಫ್ರೈ ಮಾಡಿಕೊಂಡು ಕೆಸಿನ ಸೊಪ್ಪನ್ನು ಬೇಯಿಸಿಟ್ಕೊಂಡಿರ್ತೀವಲ್ವ, ಅದನ್ನು ಅರ್ಧ, ಅಂದರೆ ನಾವು ಪೂರ್ತಿ ಅಲ್ಲ, ಅರ್ಧ ಹಾಕಿ ರುಬ್ಕೊಳ್ಬೇಕು. ಅದ್ರ ಜೊತೆಗೆ ಇದನ್ನು ಹಾಕಿ ರುಬ್ಕೊಳ್ಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಖಾರ ತುಂಬ ಜಾಸ್ತಿ ಬೇಕಾಗುತ್ತೆ. ಹಸಿಮೆಣಸು ಹಾಕಬಾರ್ದು, ಹಸಿಮೆಣಸು ಚೆನ್ನಾಗಾಗಲ್ಲ. ಹಸಿ ಸ ಸೂಜಿ ಮೆಣಸು ಅಂದರೆ ಈ ಸಣ್ಣ ಮೆಣಸು ಬರುತ್ತಲ್ಲ, ಇದು ಮಾತ್ರ ಟೇಸ್ಟಿ ಆಗಾಗತ್ತೆ. ಈಗ ಇದರಲ್ಲಿ ನಾನು ಬೇಯಿಸಿಟ್ಕೊಂಡಿರೋದ್ರಲ್ಲಿ ಅರ್ಧ ಹಾಕ್ಕೊಳ್ತಾ ಇದ್ದೀನಿ, ಇನ್ನು ಅರ್ಧ ಹಾಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಹಾಕಿ ಬೇಯಿಸ್ಕೊಳ್ಳಿಕ್ಕೆ. ಇದನ್ನು ಈಗ ಮಿಕ್ಸಿಗೆ ಹಾಕಿ ತಣ್ಣಗೆ ತಣದ ಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳಿ. ಈಗ ಇದಕ್ಕೆ ನಾನು ಓಂಕಾಳು ಮತ್ತು ಜೀರಿಗೆನ ಹಾಕ್ಕೊಂಡು ತಣ್ಣಗೆ ತಣದ ಮೇಲೆ ರುಬ್ಕೊಳ್ತೀನಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೋಡಿ, ಇದು ರುಬ್ಬಿದ್ದಾಗಿದೆ. ನೋಡಿ, ನಾನು ತುಂಬ ನಯಸ್ಸಾಗಿ ರುಬ್ಕೊಂಡಿಲ್ಲ, ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಒಂದು ಬಂಡಿಗೆ ಒಗ್ಗರಣೆಗೆ ಜೀರಿಗೆ, ಓಂಕಾಳು ಎಲ್ಲ ಹಾಕ್ಕೊಳ್ಳಿ. ನೀವು ಒಗ್ಗರಣೆಗೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ಬೋದು, ಬೇಕಿದ್ದವರು ಹಾಕ್ಕೊಳ್ಬೋದು. ನಾನು ಒಂದು ಸ್ಪೂನ್ ಆಗುವಷ್ಟು ಬೆಳ್ಳುಳ್ಳಿನ ಜಜ್ಜಿ ಇನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಬ್ಬಿರೋ ಪೇಸ್ಟು, ಆಮೇಲೆ ಬೇಯಿಸಿಟ್ಕೊಂಡಿರೋ ಕೆಸುವಿನ ಸೊಪ್ಪಿಂದು ಇದಿತ್ತಲ್ಲ, ಅದನ್ನು ಎಲ್ಲದನ್ನೂ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕೆಸುವಿನ ಸೊಪ್ಪು ಬೇಯಿಸಿಟ್ಕೊಂಡಿರೋದನ್ನು ಅರ್ಧ ಇದೆ, ಅರ್ಧ ಇಟ್ಕೊಂಡಿದ್ದೀನಿ, ಅರ್ಧ ರುಬ್ಕೊಂಡಿದ್ದೀನಿ. ಇದನ್ನು ಈಗ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ರುಬ್ಬಿರೋ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಇದು ಕುದಿಸ್ಬೇಕಿದ್ರೆ ಮತ್ತೆ ಹುಳಿ ಬೇಕಾಗುತ್ತೆ ಫ್ರೆಂಡ್ಸ್. ನೀವು ರುಬ್ಬಬೇಕಿದ್ರೆ ಹುಣಸೆಹಣ್ಣು ಹಾಕ್ಕೊಂಡ್ರೂ ಪರವಾಗಿಲ್ಲ, ಅದಿಲ್ಲ ಇಲ್ಲ ಅಂದರೆ ಹುಳಿ ಪುಡಿ ಕೂಡ ಹಾಕ್ಕೊಳ್ಬೋದು. ನಿಮ್ಮ ಇಷ್ಟ, ಯಾವ ಥರ ಬೇಕಾದರೂ ಹಾಕ್ಕೊಳ್ಬೋದು. ಉಪ್ಪು, ಹುಳಿ, ಖಾರ ಸ್ಟ್ರಾಂಗ್ ಆಗಬೇಕು ಒಟ್ಟಿನಲ್ಲಿ. ಇದಕ್ಕೆ ಖಾರನೂ ಸ್ಟ್ರಾಂಗ್ ಆಗಬೇಕು. ನೀವು ನೋಡ್ಕೊಳ್ಳಿ ಯಾವ ಥರ ಬೇ ಯಾವ ಥರ ಮಾಡ್ಬೋದು ಅಂತ ನೋಡಿಕೊಂಡು ಮಾಡ್ಕೊಳ್ಳಿ. ಇಲ್ಲ ಹುಳಿ ಪುಡಿ ಇಲ್ಲಪ್ಪ ನಮ್ಮ ಹತ್ರ ಅಂತಂದರೆ ನೀವು ಹುಣಸೆ ಹಣ್ಣೆ ಹಾಕ್ಕೊಳ್ಬೋದು. ರುಬ್ಲಿಕ್ಕೆ ಹಾಕ್ಕೊಂಡ್ಬಿಟ್ರೆ ಮತ್ತೆ ಬಾಯ್ಲ್ ಮಾಡಬೇಕಿದ್ರೆ ಬೇಕು ಅಂತೇನಿಲ್ಲ. ನಾನು ಇಲ್ಲಿ ಬಾಯ್ಲ್ ಮಾಡಬೇಕಿದ್ರೆ ಉಪ್ಪು ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಹುಣಸೆ ಹಣ್ಣು ಹಾಕ್ಕೊಂಡಿಲ್ಲ, ಹುಳಿ ಪುಡಿನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ. ಒಂದು ಸ್ಪೂನ್ ಫುಲ್ ಬೇಡ, ಅರ್ಧ ಸ್ಪೂನ್ ಸಾಕಾಗುತ್ತೆ. ಉಪ್ಪು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ನೋಡಿ, ಇದು ಈ ಥರ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಅದು ಕುದ್ದು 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 ದಪ್ಪ ಆಗುತ್ತೆ. ದಪ್ಪ ಆದಮೇಲೆ ಅದು ಹದ ಸರಿಯಾಗಿದೆ ಅಂತ. ಕೆಸುವಿನ ಸೊಪ್ಪಿನ ಕರ್ಕಲಿ ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಮ್ಮ ಮಲೆನಾಡು ಸ್ಪೆಷಲ್ ಅಡುಗೆಗಳೆಲ್ಲ ನೀವು ಹೇಗಿದೆ ಅಂತ ಒಂದು ಸಲ ಟ್ರೈ ಮಾಡಿ. ಎಲ್ರಿಗೂ ನನ್ನ ಚಾನಲ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ತುಂಬ ಈಸಿ ರೆಸಿಪಿ ಇದು, ಉತ್ತರ ಕನ್ನಡದ ಸ್ಪೆಷಲ್ ಇದು. ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಲ್ಲ ಎಲ್ಲರೂ ಒಂದ್ಸಲಿ. ಇದು ಕೆಸುವಿನ ಸೊಪ್ಪಲ್ಲಿ ತುಂಬ ವೆರೈಟೀಸ್ ಮಾಡ್ತಾರೆ. ನಾನು ಪತ್ರೊಡೆ ಎರಡು ಥರ ಪತ್ರೊಡೆನೂ ಹಾಕಿದ್ದೀನಿ. ಎಲ್ಲರೂ ನೀವು ಇಷ್ಟಪಟ್ಕೊಂಡು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ thank you, take care, bye.